ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಭಾನುವಾರ ರಾತ್ರಿ ಹತ್ತು ಗಂಟೆವರೆಗೂ ನಡೆದ ಬಸವ ಸಂಸ್ಕೃತಿ ಅಭಿಯಾನದ ಕಾರ್ಯಕ್ರಮದಲ್ಲಿ ಧರ್ಮ ದಂಗಲ್ ನಡೆದಿದೆ. ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಸಾನೇನಹಳ್ಳಿ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು, ರಾಜ್ಯ ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭಿಸಿದ್ದು, ಅದರಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ನಮೂದಿಸಬೇಕು ಎಂದು ಹೇಳಿದರು. ಇದಕ್ಕೆ ವೇದಿಕೆಯಲ್ಲಿ ವಿರೋಧ ವ್ಯಕ್ತಪಡಿಸಿದ ಲಿಂಗಾಯತ ಸಮುದಾಯದ ಕೆಲವು ಮುಖಂಡರು ಗಲಾಟೆಗೆ ಕಾರಣರಾದರು. ಇದರಿಂದ ಕೆಲಕಾಲ ಗದ್ದಲದ ವಾತಾವರಣ ನಿರ್ಮಾಣವಾಗಿ ಸ್ವಾಮೀಜಿಯವರು ಆಶೀರ್ವಚನ ಮೊಟಕುಗೊಳಿಸಿದರು. ಬಳಿಕ ಪುಷ್ಪಗಿರಿ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಯವರು ಎಲ್ಲರನ್ನೂ ಸಮಾಧಾನಪಡಿಸಿದರು.
ದಯಮಾಡಿ ಕೂತ್ಕೊಳ್ಳಿ ಅಣ್ಣ. ಸಕಲೇಶ್ಪುರದವರು ಶೋಭನ, ದಯಮಾಡಿ ಒಂದ್ ನಿಮಿಷ, ಒಂದೇ ನಿಮಿಷ ಕೂತ್ಕೊಳ್ಳಿ. ಸಕಲೇಶ್ಪುರದವ್ರನ್ನ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇವೆ. ಒಂದೇ ನಿಮಿಷ, ಒಂದು ನಿಮಿಷ ನೀವು ಕೆಳಗಡೆ ಹೇಳಿರಪ್ಪ, ಕೆಳಗಡೆ ಹೇಳಿರಪ್ಪ. ಒಂದ್ ನಿಮಿಷ, ಒಂದ್ ನಿಮಿಷ ಕೆಳಗಡೆ ಕುಮಾರಣ್ಣ, ಒಂದ್ ನಿಮಿಷ ಕೆಳಗಡೆ ಹೇಳಿ. ನಾವು ಹೇಳ್ತೇವೆ ಒಂದ್ ನಿಮಿಷ ಅಂದ್ರೆ ನೀವು ಅದನ್ನ ಕೇಳ್ತಾನೆ ಇಲ್ವಲ್ಲ.